ಪದ್ಮ ಪನ್ಪುನಂಚಿತ್ತಿನ ವಸ್ತುನು ಭೂಮಿಗ್ ಆಕಲು ಬುಡ್ಪುನಂಚಿತ್ತಿನ ಸಂದರ್ಭ. ಆ ಸಂದರ್ಭದ ಶಕ್ತಿಲೇನು ಪೂರ ಭೂಮಿಗೆ ಬುಡಿಯರು ಬಣ್ಣಾಂಡಗ ನಮ ದಾದ ಪೂರ ಈ ವಸ್ತುಲೇನಿತ್ತ ಬೆಳೆಯೊಂದುಲ್ಲನ ನಮ್ಮ ಪೂರ ಕಂಡೊಲೆಗೆ ಪೂರ ಇತ್ತ ದವಸ ಧಾನ್ಯ ಪೂರ ಬಾರ್ದು ಪೂರ ಬೆಳೆಪುನಂಚಿತ್ತಿನ ಸಂದರ್ಭ. ಆ ಸಂದರ್ಭಡು ಆ ವೃಕ್ಷ ಒವ್ವೇ ರೀತಿಯಾನಂಚಿತ್ತಿನ ಕೀಟ ಬಾಧೆಲು ಅಥವಾ ಈತಿ ಬಾಧೆಲು ಪೂರ ಬರಂದ ಆ ವೃಕ್ಷಡು ಎಡ್ಡ ರೀತಿಯಾದ ಫಸಲು ನಂಗೆ ಪ್ರಾಪ್ತಿ ಆಪುಂಡು. ಇದಕ್ಕೋಸ್ಕರವಾದ ನಾಗದೇವರನ್ನ ಇನಿತ ದಿನ ನಮ್ಮ ಹಿರಿಯರ್ನಾಕ ಪೂಜೆ ಮಾಡ್ತಾರೆ ಬಂತಿರು. ಇತ ಒಟ್ಟುಗು ನಾಗರ್ಧಾವರ ನಂಗೆ ಅತೀ ಮುಖ್ಯವಾದ ದಾದ ಪ್ರಾಪ್ತಿ ಆಪುಂಡು ಬಣ್ಣಾಂಡಗ ಪ್ರಾಣಶಕ್ತಿ ಪ್ರಾಪ್ತಿ ಆಪುಂಡು. ನಮ್ಮ ದೇಹದಲ್ಲ ಎಲ್ಲ ಪ್ರಾಣಶಕ್ತಿ ಉಂಟು. ಯೋಗಿಲೇಡ್ದ ಮಾತ್ರ ಪ್ರಾಣಶಕ್ತಿನ ಊರ್ಧ್ವಮುಖ ನಮ್ಮ ಕುಂಡಲಿನಿ ಶಕ್ತಿ ಅನ್ಪಾವೇನು ಊರ್ಧ್ವಮುಖವಾದ ಆಕಲವನ್ನು ಪ್ರಯತ್ಸಾದ ಸಹಸ್ರಾದಲಟು ಭಗವಂತನ ಚಿಂತನೆ ಮಲ್ಪಗೆ ಮಾತೆರೆಗಳ ಸಾಧ್ಯ ಆಗ್ತಿದೆ. ಅದಕ್ಕೋಸ್ಕರವಾದ ನಮ್ಮ ಋಷಿಕಲ್ನಾಕಲು ವಿಗ್ರಹಡು ನಾಗದೇವರನ್ನ ಆರಾಧನೆ ಮಲ್ಪರ ಬಂದಿರು. ಅಪಗ ನಂಗೆ ಬೋಡಾಪನಂಚಿತ್ನ ಪ್ರಾಣಶಕ್ತಿನ ಆ ದೇವರ ಅನುಗ್ರಹ ಮಾಡ್ತಾರೆ. ಎಡ್ಡೆ ರೀತಿಯ ನಂಚಿತ್ತ ಶಕ್ತಿ ನಂಗೆ ಪ್ರಾಪ್ತಿ ಅಂಡ ನಂಗೆ ಬೋಡಾಪನಂಚಿತ್ನ ಸಂಪತ್ತು ಸಂತತಿ ಪೂರ ಪ್ರಾಪ್ತಿ ಆಪುಂಡು. ನಾಗದೇವರನ್ನ ಪೂಜೆ ಮಲ್ತಂಡ ಸಂತತಿ ಜಾಸ್ತಿ ನಂಗೆ ಪ್ರಾಪ್ತಿ ಆಪುಂಡು ಬಂತೀರ. ತಾಯ ಪಣ್ಣಗ ನಾಗನಾಗ್ಲಿಗೆ ಸಂತತಿ ಜಾಸ್ತಿಗೆ ವರ ಅವು ಮೊಟ್ಟೆ ದೀನಾಗ ಐವತ್ತು ಅಜ್ಪ ಮೊಟ್ಟೆಲೇನು ಪೂರ ದೀಪುಂಡು. ಅವಾಗ ಸಂತತಿ ಜಾಸ್ತಿ ಉಪ್ಪುನಂಚಿತ್ತಿನ ಪ್ರಭೇದದ ಜೀವಿಲು ಹೇಳಿದವರ ಆ ನಾಗದೇವರು ನಂಕಲ ಬೊಡಾಪನಂಚಿತ್ನ ಸಂತತಿ. ನಮ್ಮ ಇತ್ತ ಸಂತತಿ ಮಸ್ತ್ ನಮ್ಕ ಕಡಿಮೆ ಆನಿಲ್ಲ, ಒಂಜಿ ರಡ್ಡ್ ಹೆಚ್ಚಿಗೆ ನಮ್ಮ ಪೋಂದಿಚ್ಚೆ.
ಅವುಲ ದುಡ್ಡು ಅವುಲ ದುನ್ನ.
ಆ ಆಗ ಆ ದಾದ ಒಂಜಿ ಸಂತತಿ ದೇವರ ನಂಗೆ ಅನುಗ್ರಹ ಮಲ್ಪಾದ ಕೊರದುಲ್ಲೇರ ಆ ಸಂತತಿದ ವಂಶ ಅಭಿವೃದ್ಧಿ ಆವಡು, ಗೌರವ ಪ್ರಾಪ್ತಿ ಆವಡು, ಈ ಮಣ್ಣದ ಈ ಮನೆತನದ ಕೀರ್ತಿನ ಬೆಳಗಿಸಾವನಂಚಿತ್ತಿನ ಯೋಗಲೇನ ಆ ಭಗವಂತನಂಗೆ ಅನುಗ್ರಹ ಮಲ್ಪಾದ ಕೊರಡು. ಮಾತೆರಗ್ಲ ದೇಹದ ಬೋಡಾಪನಂಚಿತ್ತಿನ ಸುಖ, ಶಾರೀರಿಕ ಸ್ವಾಸ್ಥ್ಯ, ಮಾನಸಿಕ ನೆಮ್ಮದಿ, ಮಲ್ಪನಂಚಿತ್ತಿನ ಉದ್ಯೋಗ ಡಿಡ್ಡೆ ಮಲ್ಪರ ಬೋಡಾಪನಂಚಿತ್ತ ಉತ್ಸಾಹ ಚೈತನ್ಯನ ದೇವರ ಅನುಗ್ರಹ ಮಲ್ಪಾದ ಕುರಿತು ಮಾತೆರೆಗ್ಲ ಪರವೂಡಿತ್ತಿನಂಚಿತ್ತ ಭಕ್ತರಿಗ್ಲ, ಈ ಊರಿತ್ತಿನಂಚಿತ್ತ ಭಕ್ತರಿಗ್ಲ, ಆಶ್ರಿತ ವರ್ಗಗಳ ಧರ್ಮ ಏನು ಪೂರ ಈ ಮಣ್ಣಿಗೆ ಸಂಬಂಧ ಪಡೆದ ಬಂಧು ವರ್ಗದಾಕ್ಲ ಮಾತೆರೆಗಳ ಆರೋಗ್ಯ ಆಯುಷ್ಯ ಎಡ್ಡೆ ರೀತಿಯ ಭಗವಂತೆ ಪ್ರಾಪ್ತಿ ಮಲ್ಪಾದ ಕೊರಡು, ಸುಖ ಸಂಪತ್ತು ನಂಗೆ ಪ್ರಾಪ್ತಿಯಾವಡು, ಸಂತೋಷ ನಂಗೆ ದಿನೇ ದಿನ ಪ್ರಾಪ್ತಿಯಾವಡು. ಪ್ರತಿನಿತ್ಯಲ ಎಂಚ ನಮ ಪೊರ್ಲುಡು ಆ ಮನಸ್ಸು ಮಲ್ಪನ ಅವೇನು ನಿತ್ಯ ನಿರಂತರವಾದ ಭಗವಂತ ನಂಗೆ ಅನುಗ್ರಹ ಮಲ್ಪಾದ ಕೊರಡು, ಸಮೃದ್ಧಿ ಆವಡು. ನಮ್ಮ ದೇಶ, ನಮ್ಮ ಕೋಶ, ಅವೇ ರೀತಿ ನಮ್ಮ ಊರು, ನಮ್ಮ ಇಲ್ಲು ಸಮೃದ್ಧವಾದ ಬೆಳೆಯಡು. ಮಾತೆರೆಗಳ ನಾಗದೇವರು ಎಡ್ಡೆ ಆರೋಗ್ಯನ ಆಯುಷ್ಯನ ಕುರ್ದು ನಂಗೆ ಇಡೀ ಕುಟುಂಬದಾಕ್ಲಿಗೆ ಒಂಜಿ ಐಕ್ಯಮತ್ಯನ ಕುರ್ದು ನಿರ್ಲ ಅತಿಶಯವಾದ ಆ ದೇವರನ್ನ ಪೂಜೆ ಮಲ್ಪರ ಬೋಡಾಪನಂಚಿತ್ನ ಸಕಲ ಸೌಭಾಗ್ಯನ ದೇವರ ನಂಗೆ ಅನುಗ್ರಹ ಮಲ್ಪಾದ ಕುರ್ದು ಇನ್ನಿತ ದಿನ ಆ ನಾಗದೇವರನ್ನ ಪೂಜೆ ಮಲ್ಪಿನದವರ ಪದ್ಮ ಪನ್ಪನಂಚಿತ್ತ ವಸ್ತು ನಾಗದೇವರ ದಾದ ಒಂಜಿ ಭೂಮಿಗೆ ಕೊರ್ಪೆರ ಆ ವಸ್ತು ಪೂರ ನಂಗೆ ಪೂರ ಪ್ರಾಪ್ತಿಯಾದ ನಂಗೆ ಇಡೀ ಕುಟುಂಬದ ಮಾತೆರೆಗ್ ದೇವರು ಎಡ್ಡೆ ಮಲ್ತು ರಕ್ಷಣೆ ಮಲ್ತು ಕಾಪಾಡೋದು ದೇವರ ಪ್ರಾರ್ಥನೆ ಮಲ್ತು ಮಾತೆರ ಅನಂತ.